ಮೈಸೂರಿನಲ್ಲಿರುವ ಎಲ್ಲ ಅಂಗಡಿ, ಮುಂಗಟ್ಟು, ವ್ಯಾಪಾರ ಮಳಿಗೆಗಳು, ಮಾಲ್ಗಳು, ಖಾಸಗಿ ಕಚೇರಿಗಳು, ಶಾಲಾ-ಕಾಲೇಜು ಹಾಗೂ ಜಾಹೀರಾತು ಫಲಕಗಳು ಹಾಗೂ ಎಲ್ಲಾ ರೀತಿಯ ನಾಮಫಲಕಗಳಲ್ಲಿ ಕನ್ನಡವನ್ನು ಶೇ ಅರವತ್ತು ಭಾಗ ಪ್ರಧಾನವಾಗಿ ಕಡ್ಡಾಯವಾಗಿರಬೇಕೆಂದು ಒತ್ತಾಯಿಸಿ ಈ ಕೂಡಲೇ ಪಾಲಿಕೆ ಕಟ್ಟುನಿಟ್ಟಾಗಿ ಆದೇಶ ಹೊರಡಿಸಬೇಕೆಂದು ಒತ್ತಾಯಿಸಿ ಇಂದು ಮೈಸೂರು ಮಹಾನಗರ ಪಾಲಿಕೆಯ ಮುಂಭಾಗ ಕರ್ನಾಟಕ ಸೇನಾ ಪಡೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷರಾದ Tejas Lokesh Gowda, Krishnaiah C H, Gold Suresh, doctor Shantaraje Aras, Prabhushankar, Prajeesh P, Sunil Agarwal, Shivalingaiah, Ravi Olympia, Hanumanthaiah, Shivanayak, Amba Aras, Lakshmi, Bhagyamma, Neha, Manjula, Padma, Shubhashree, Geetha Gowda, Pushpavathi, Manjula, Jyothi, Indira, Elaneeru Ramanna, Darshan Gowda, Radhakrishna, Ananda, Mahadevaswamy, Ravish, Prabhakara, Ramesh Kumar ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಕನ್ನಡವೇ ಸತ್ಯ, ಕನ್ನಡ ಬಳಸಿ, ಕನ್ನಡ ಬಳಸಿ, ಕರ್ನಾಟಕದಲ್ಲಿ ಕನ್ನಡವೇ, ಕರ್ನಾಟಕದಲ್ಲಿ ಕನ್ನಡವೇ, ಕರ್ನಾಟಕದಲ್ಲಿ ಕನ್ನಡವೇ. ಗಾಂಚಾಲಿ ಬಿಡಿ, ಗಾಂಚಾಲಿ ಬಿಡಿ, ಗಾಂಚಾಲಿ ಬಿಡಿ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕರ್ನಾಟಕದಲ್ಲಿ ಕನ್ನಡವೇ, ಕರ್ನಾಟಕದಲ್ಲಿ ಕನ್ನಡವೇ, ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ. ಮಾಡಿ ಈ ರೀತಿ ಸುಗ್ರೀವಾಜ್ಞೆ ಆಗಿರೋದ್ರಿಂದ ಎಲ್ಲರೂ ಸ್ವಯಂವಾಗಿ ಮಾಡಲೇಬೇಕು ಅಂತ. ನಮ್ಮ ಕನ್ನಡದಲ್ಲಿ ನಾವೇ ಓಡಾಡ್ತೀವಿ, ಮಾಡ್ತಾರೆ.
ಮಾಡ್ತಾರೆ, ನಮ್ಮನೆ ಎಲ್ಲ ಕೋಪರೇಟ್ ಮಾಡ್ತಾರೆ, ಮಾಡದಿರೋದು ಏನಿಲ್ಲ. ಆಕ್ಚುಲಿ ಮೈಸೂರಲ್ಲಿ ಆ ಥರದ್ದು ಯಾವ್ದಾದ್ರು ರಿಸ್ಟ್ರಿಕ್ಷನ್ ಯಾರು ಮಾಡಕ್ ಹೋಗಲ್ಲ.
ಇಲ್ಲೇ ಹ್ಞೂ ಇದ್ದೇ ಇರುತ್ತೆ.
ಮಾಡಿದ್ರೆ ಕಾನೂನು ಕ್ರಮ ಇದ್ದೇ ಇರುತ್ತೆ. ಆ ಥರದ್ದು ಏನು ಮೈಸೂರಲ್ಲಿ ಆ ಥರ ಸಮಸ್ಯೆ ಇಲ್ಲ ಅನ್ಕೊಂಡಿದೀನಿ.
ಬಟ್ ಕೈ ಹೌದು, ಇಲ್ಲೇ ಒಂದು ನಾವು ಹೋಗ್ತಾ ಬರ್ತಾ ನೋಡಿ, ಡಾಲ್ಫಿನ್ ಇದೆಯಲ್ಲ ಬಸ್ಗೆ, ಬರೀ ಇಂಗ್ಲೀಷ್ ಇದೆ, ಕನ್ನಡವೇ ಇಲ್ಲ.
ಅಲ್ಲ, ಈಗ ಈಗ ಮಾಡಿದ್ರೆ ಹೇಳಿದ್ರೆ ಅವ್ರದ್ದೇನು ಸಮಸ್ಯೆ ಇಲ್ಲ, ಹೇಳಿದ್ರೆ ಮಾಡ್ತಾರೆ.
ಇವೆಲ್ಲ ಅದೇ ನಿಮ್ಮಿಂದ ಬಂದ್ರೆ ಮರೆ ಮಾಡ್ತಾರೆ.
ಒಂದು ಸುತ್ತೋಲೆ ಹೊರಡಿಸಿ ಸರ್, ಸಾಕು. ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟು
ಈಗ ತಮಿಳ್ನಾಡಲ್ಲಿ ನಾವು ನೋಡಿದಾಗೆ ಅಲ್ಲಿರೋ ಭಾಷೆ
ನೋಡ್ರೆ,
ಅಲ್ಲಿ ಮಾಡಿಸಿ
ಪೇಪರ್ ಸ್ಟೇಟ್ಮೆಂಟ್ ಕೊಟ್ರೆ ಆಗುತ್ತೆ.
ಮೈಸೂರಿನಲ್ಲಿರುವ ಎಲ್ಲ ಅಂಗಡಿ ಮುಂಗಟ್ಟುಗಳು, ಮಳಿಗೆಗಳು, ಮಾಲ್ಗಳು ಹಾಗೂ ಶಾಲಾ-ಕಾಲೇಜು ಏನು ಜಾಹೀರಾತು ಫಲಕಗಳಿದೆ, ಇವನ್ನೆಲ್ಲ ಶೇಕಡ ಅರವತ್ತು ಭಾಗ ಕರ್ನಾಟಕದ ಸುತ್ತೋಲೆ ಏನಿದೆ ಅರವತ್ತು ಭಾಗ ಕನ್ನಡವನ್ನು ಪ್ರಧಾನವಾಗಿ ಕಡ್ಡಾಯವಾಗಿ ಹಾಕಬೇಕು ಅಂತ ಆದೇಶ ಹೊರಡಿಸ್ಬೇಕು ಅಂತ ಇಂದು ನಾವು ಮಾನ್ಯ ಆಯುಕ್ತರಿಗೆ, ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ.
ಏನಪ್ಪ ಆಗಿದೆ ಅಂತಂದ್ರೆ ಕನ್ನಡ ಎಪ್ಪತ್ತು ಬಾ ಅರವತ್ತು ಭಾಗ ಹಾಕಬೇಕು ಅಂತ ಇದು ಸುತ್ತೋಲೆ ಮೊದಲೇ ಆಗಿರೋಂಥದ್ದು, ಇದೇನು ಹೊಸದಲ್ಲ. ಇಪ್ಪತ್ತೇಳನೇ ತಾರೀಕು ಡಿಸೆಂಬರ್ ಏನು ಕರವೇಯಿಂದ ಬೆಂಗಳೂರಿನಲ್ಲಿ ನಾಮಫಲಕಗಳ ಅಭಿಯಾನ ದೊಡ್ಡ ಮಟ್ಟದಲ್ಲಿ ನಡೀತು. ಆ ಹೋರಾಟಕ್ಕೆ ಸ್ಪಂದಿಸಿದ ಮುಖ್ಯಮಂತ್ರಿಗಳು ಈಗ ಎರಡು ಮೂರು ದಿನಗಳ ಹಿಂದೆ ಸುಗ್ರೀವಾಜ್ಞೆಯನ್ನು ಹೊರಡಿಸಿದ್ದಾರೆ. ಅದರ ಆದೇಶದಂತೆ ಈಗ ಒಂದು ಎರಡು ಮೂರು ದಿನದಿಂದ ನಾವು ನೋಡಿದಾಗೆ ಶಿವಮೊಗ್ಗದಲ್ಲಿ ಅಲ್ಲಿನ ನಗರ ಪಾಲಿಕೆ ಆಯುಕ್ತರು ಕಟ್ಟುನಿಟ್ಟಾಗಿ ಆದೇಶ ಹೊರಡಿಸಿ ಅರವತ್ತು ಭಾಗ ಕನ್ನಡ ಪ್ರಧಾನವಾಗಿರಬೇಕು, ಇಲ್ಲ ಅಂತಂದ್ರೆ ಅಂತ ಅಂಗಡಿಗಳ ಮೇಲೆ ನಾವು ಕಟ್ಟುನಿಟ್ಟಾದ ಕ್ರಮವನ್ನು ಕೈಗೊಳ್ತೀವಿ ಅಂತ ಜಾರಿಯನ್ನ ಮಾಡಿದ್ದಾರೆ. ಅದೇ ಮಾದರಿಯಲ್ಲಿ ನಮ್ಮ ಮೈಸೂರು ನಗರ ಪಾಲಿಕೆ ಆಯುಕ್ತರು ಸಹ ಏನು ಎಲ್ಲ ಅಧಿಕಾರಿಗಳ ತುರ್ತು ಸಭೆಯನ್ನ ಕರೆದು ಅಂಗಡಿ ಮುಂಗಟ್ಟನ್ನ ಮಾಲೀಕರುಗಳಿಗೆ ತಿಳುವಳಿಕೆಯನ್ನು ಹೇಳಿ ಒಂದು ತಿಂಗಳ ಒಳಗಾಗಿ ನೀವು ಏನು ಕನ್ನಡ ನಾಮಫಲಕಗಳು ಹಾಕಿದ್ದೀರಾ ಅದರಲ್ಲಿ ಅರವತ್ತು ಭಾಗ ಕನ್ನಡವನ್ನು ಹಾಕಬೇಕು, ಇಲ್ಲ ಅಂತಂದ್ರೆ ನಿಮ್ಮ ಮೇಲೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳಿ ಕ ಯಾರು ಹಾಕಿರಲ್ಲ ಅವರಿಗೆ ಒಂದು ತಿಂಗಳ ಕಾಲ ಗಡುವನ್ನು ಕೊಟ್ಟು ಅವ್ರ ಮೇಲೆ ಕಟ್ಟುನಿಟ್ಟಾದ ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂತಂದ್ರೆ ಏನು ಆ ಪ್ರತಿ ಅಂಗಡಿ ಮುಂಗಟ್ಟುಗಳು ರಿನ್ಯೂವಲ್ ಮಾಡ್ತಾರೆ ಲೈಸೆನ್ಸ್ನ, ಆ ರಿನ್ಯೂವಲ್ ಸಮಯದಲ್ಲಿ ಕಡ್ಡಾಯವಾಗಿ ನೀವು ಅರವತ್ತು ಭಾಗ ಹಾಕ್ಲೇಬೇಕು ಅಂತ ಆ ಬೋರ್ಡನ್ನ ನಾಮಫಲಕವನ್ನು ನೋಡಿದ ಮೇಲೆ ನೀವು ಅವರಿಗೆ ಲೈಸೆನ್ಸ್ ಕೊಡಬೇಕು, ಅಲ್ಲಿ ತನಕ ಕೊಡಬಾರ್ದು ಅಂತ ನಾವು ನಿಮಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಒಂದು ಪಕ್ಷದಲ್ಲಿ ನೀವು ಆ ರೀತಿ ಮಾಡಲಿಲ್ಲ ಅಂದ್ರೆ ಮತ್ತೆ ಒಂದು ತಿಂಗಳು ಬಿಟ್ಕೊಂಡು ನಾವು ಬೀದಿಗಿಳಿದು ಏನು ಅಂಗಡಿ ಮುಂಗಟ್ಟುಗಳು ಕನ್ನಡ ನಾಮಫಲಕ ಇರಲ್ಲ ಅವರಿಗೆ ಮಸಿ ಬಳಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.